ಅದಕ್ಕೂ ಏನೋ ದುಡ್ಡು ಕೊಡಬೇಕು ಅನ್ನುವಂಗೆ ಆಡು ರೀ.
ಅವೇರ್ನೆಸ್ ಗೊತ್ತು, ಇವಾಗ ಅವೇರ್ನೆಸ್ ಕೊಡ್ತಾ ಇದೀನಿ ನಿಮಗೆ ಡೆಲಿವರಿ ವೈಟು ಬ್ಲ್ಯಾಕು. ಹಾಂ, ಇವಾಗ ಕೊಡ್ತಾ ಇದೀನಿ.
ಮಾ.
ಬಂತಂತಲ್ಲ, ಬಂದ್ಬಿಡು ಈಗ ನೀನು. ಹಣ ಬಂತ ಬರುತ್ತಂತ ಈಗ.
ಯಾರಂತ ಹೇಳೋದು? ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ಈವ್ನಿಂಗ್ 4:30ಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಅಪ್ಪನಿಗೆ ಗಾಡಿ ನೋಡೋದಕ್ಕೆ ಹೋಗ್ತಾ ಇದ್ದೀವಿ, ಅದನ್ನು ನಾಳೆಗೆ ಈಸ್ಕೊಬರೋದಕ್ಕೆ ಹೋಗಬೇಕು. ಬುಕ್ ಮಾಡಿ ಬಂದಿದ್ದೀವಿ, ಬುಕ್ ಮಾಡಿ ಪೇ ಮಾಡಿ ಎಲ್ಲ ಆಗಿದೆ, ಗಾಡಿ ಇಸ್ಕೊಬರ್ಬೇಕಷ್ಟೇ, ನಾಳೆ ಸಿಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ನಾಳೆ ಇಸ್ಕೊಬರ್ತೀವಿ ಅಂತ ನನ್ನ ಲಾಸ್ಟ್ ವೀಡಿಯೋನಲ್ಲಿ ಹೇಳಿದ್ದೆ. ಅದನ್ನೇನಾದರೂ ಮಿಸ್ ಮಾಡಿರೋರು, ಹೊಸ್ದಾಗಿ ವ್ಯೂ ಮಾಡ್ತಾ ಇರೋರು ಯಾರಾದರೂ ಇದ್ದರೆ ಆ ವಿಡಿಯೋನು ಕೂಡ ನೋಡ್ಕೊಂಡು ಬನ್ನಿ. ಸೊ ಇವತ್ತು ಆ ಗಾಡಿನ ಇಸ್ಕೊಂಡು ಬರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅಪ್ಪನ ಹೊಸ ಗಾಡಿನ ಇಸ್ಕೊಬರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಯಾವ ಕಂಪ್ನಿ ತೊಗೊಂಡ್ವಿ, ಯಾವ ಪ್ರೈಸಲ್ಲಿ ತೊಗೊಂಡ್ವಿ, ಯಾವ ಕಲರಲ್ಲಿ ತೊಗೊಂಡ್ವಿ, ಅದನ್ನೆಲ್ಲ ನಾನಿವತ್ತು ನಿಮಗೆ ಸಂಪೂರ್ಣವಾಗಿ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡಬೇಕು ಅಂತಂದರೆ ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು subscribe ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಇದು ಬಂದು ಮಂಗಳವಾರ ಆಯಿತಾ, ಮಂಗಳವಾರದ ವ್ಲಾಗ್ ಆಗಿರುತ್ತೆ. ನಾಳೆ ಬುಧವಾರ ಶಿವರಾತ್ರಿ ಹಬ್ಬ ಇರೋ ಕಾರಣ ಮನೆಯೆಲ್ಲ ನಿನ್ನೆನೆ ಮನೆಯೆಲ್ಲ ಧೂಳೆಲ್ಲ ತೆಗೆದು ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಇವತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಿ ಕುಂಕುಮ ಎಲ್ಲ ಇಟ್ಟು ಹೂವು ಏನು ಮುಡಿಸಿಲ್ಲ, ಹೂವು ಬೆಳಗ್ಗೆ ಮುಡಿಸ್ಕೊಳ್ಳೋಣ ಅಂತ ಹೇಳಿ ಈಗ ನಮ್ಮ ಗಿಡದಲ್ಲೇ ಬಿಟ್ಟಿದ್ದಂಥ ದಾಸವಾಳದ ಹೂವನ್ನ ಕಿತ್ಕೊಬಂದು ಹಂಗೆ ಮುಡಿಸ್ಬಿಟ್ಟು ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ನಾಳೆ ಹೂವಿನ ಅಲಂಕಾರ ಎಲ್ಲ ನಾಳೆ ಮಾಡ್ಕೊಳ್ಳೋಣ. ಶಿವರಾತ್ರಿ ಹಬ್ಬಕ್ಕೆ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡ್ತೀವಲ್ವ, ಮುಡಿಸ್ಕೊಂಡ್ರಾಯ್ತು ಅಂತ ಹೇಳಿ. ಇನ್ನು ಕ್ಲೀನಿಂಗ್ ಎಲ್ಲ ಟೈಮ್ ಹಿಡಿಯುತ್ತಲ್ಲ, 12:30 ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಕೆಲಸ ಕೂತ್ಕೊಂಡವಳು. 3:30ಗೆ ಮುಗ್ದು 3:30ಗೆ ದೀಪ ಹಚ್ಚಿ ಪೂಜೆ ಮುಗಿಸಿ ಇವಾಗ ರೆಡಿಯಾಗಿದ್ದೀನಿ. ಇಷ್ಟೊತ್ತಿಗೆ ಈಸ್ಕೊಬರ್ಬೇಕಾಗಿತ್ತು, ಪೂಜೆದೆ ಸ್ವಲ್ಪ ತಡ ಆಯಿತು ಅಷ್ಟೇ. ಇವಾಗ ಹಸ್ಬೆಂಡ್ ಬರ್ತಾರೆ, ನಾನು ಮತ್ತು ಹಸ್ಬೆಂಡ್ ಹೋಗಿ ಗಾಡಿ ಇಸ್ಕೊಬರ್ತೀವಿ. ಬನ್ನಿ ಬನ್ನಿ, ನೀವು ಕೂಡ ಯಾವ ರೀತಿ ಯಾವ ಕಲರಲ್ಲಿ ತೊಗೊಂಡಿದ್ದೀವಿ, ಯಾವ ಡಿಸೈನಲ್ಲಿ ತೊಗೊಂಡಿದ್ದೀವಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಟ್ರೆಂಡಿ ಲುಕ್ಕಲ್ಲಿದೆ ಗಾಡಿ ಒಂದು, ಅದೇನೇ ಖುಷಿ ಆಯಿತು. ನಾನು ತೊಗೊಂಡಿರೋದು ಅದೇನೇ. ನನ್ನ ಹತ್ರ ವೈಟ್ ಗಾಡಿ ಐತಲ್ಲ, ಎರಡು ಎರಡು ಗಾಡಿ ಐತೆ. ಯಾವುದು ಅಂತ ಕೇಳ್ತೀರಲ್ವ, ಗ್ರೇ ಅಲ್ಲ, ವೈಟ್ ಗಾಡಿ ಐತಲ್ಲ, ವೈಟ್ ಗಾಡಿ ಕಂಪ್ನಿದೇನೆ ತೊಗೊಂಡಿರೋದು. ಬಟ್ ನಾನು ತೊಗೊಂಡಾಗ ಟ್ರೆಂಡಿಂಗ್ ಮಾಡಲ್ ಎಲ್ಲ ಇರಲಿಲ್ಲ, ಇವಾಗ ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ ತೋರಿಸ್ತೀನಿ ನಿಮಗೂ, ಆಯಿತಾ? ಹೊರಡೋಣ. ಬಂದ್ವಿ ಗಾಡಿ ಇಸ್ಕೊಬರೋದಕ್ಕೆ ಅಂತೇಳಿ. ಆ್ಯಕ್ಚುಲಿ ಅಪ್ಪನೇ ಕರ್ಕೊಬರ್ಬೇಕಾಗಿತ್ತು, ಬಟ್ ಅಪ್ಪ ಊರಲ್ಲಿ ತೋಟಕ್ಕೆ ಸ್ವಲ್ಪ ನೀರೆಲ್ಲ ಹಾಯಿಸ್ಬೇಕು, ನೀ ಇಸ್ಕೊಬಂದಿರವ, ನಾನು ಬಂದು ತಗೊಂಡೋಯ್ತೀನಿ ಅಂತ ಹೇಳಿದ್ರು. ಹಂಗಾಗಿ ನಾನು ಮಾತ್ರ ಬಂದೆ. ರೈತರ ಕೆಲಸ ಗೊತ್ತೇ ಇರುತ್ತಲ್ಲ, ಟೈಮಿಗೆ ಸರಿಯಾಗಿ ಕರೆಂಟ್ ಇರಲ್ಲ. ಕರೆಂಟ್ ಇದ್ದರೆ ಮೋಟ್ರ್ ಲೈನು ಅಂತ ಕೊಡ್ತಾರೆ, ಮೋಟ್ರ್ ಲೈನ್ ಇರಲ್ಲ. ಅದಿದ್ದಾಗನೇ ನೀರೆಲ್ಲ ಹಾಯಿಸ್ಕೋಬೇಕಲ್ವಾ, ಹಾಗಾಗಿ ಬರಲಿಲ್ಲ ಜೊತೇಲಿ. ಪರವಾಗಿಲ್ಲ, ತಗೊಂಡೋಗೋಣ. ಹಾಂ, ಯಾರಂತ ಹೇಳೋದಂತ
ಸರ್, ನೆನ್ನೆ ಗಾಡಿ ಬುಕ್ ಮಾಡಿದ್ದೆ, ಇವತ್ತು ಕೊಡ್ತೀವಿ ಅಂದಿದ್ರು.
ಹೌದಾ? ಕುತ್ಕೊಳ್ಳಿ ಸರ್.
ಇವಾಗಲೇ ಬಂದ್ಬಿಡಿ, ನಾಳೆ ಬರ್ತೀರಾ?
ಕುಯ್ದಾಕ್ತೀನಿ ಅಂತ ಅಂದೆ ನಿನ್ನೆ ನಾನು.
ಏ ಬಂಚ್ ಬಂಚ್ ಎತ್ಕೊಳ್ಳೋಕೆ.
ಅವೇರ್ನೆಸ್ ಗೊತ್ತು, ಇವಾಗ ಅವೇರ್ನೆಸ್ ಕೊಡ್ತಾ ಇದೀನಿ ನಿಮಗೆ ಡೆಲಿವರಿ. ವೈಟು ಬ್ಲ್ಯಾಕು ಹಾಂ ಇವಾಗ ಕೊಡ್ತಾ ಇದೀನಿ.
ಮಾ.
ಬಂತಂತಲ್ಲ, ಬಂದ್ಬಿಡು ಈಗ ನೀನು. ಹಣ ಬಂತ ಬರುತ್ತಂತ ಈಗ. ಬಣ್ಣ ಬಣ್ಣ ಎಲ್ಲ ಅಂಬರೀಷ್ ಅಣ್ಣ.
ದೂರದಿಂದ ತೋರ್ಸು ನೀಟಾಗಿ.
ಅಂಬರೀಷ್ ಅಣ್ಣ, ಅಂಬರೀಷ್ ಅಣ್ಣ ಬರ್ತದಂತ ಬಂದಿಲ್ಲ. ಏಕೆ ಕೇಳಿದೀನಿ ಇರು, ಹೋಯ್ತವ್ರೆ.
ಕೊಡಲ್ವಾ ಇವಾಗ? ಒಂದೇ ಕೀ ಕೊಡ್ತೀರಾ? ಎರಡು ಕೀಗೆ ಎರಡು
ಆಯಿತು ಮೇಡಮ್, ಜಗಳ ಆಡಬೇಡಿ, ಸೈನ್ ಮಾಡಿ.
ಇದಾ?
ಅಣ್ಣ, ಕೀ ನಂಬರ್ ಹೇಳೋಣ ನನಗೆ. ಬರ್ಕೋತೀರಾ?
160.
60.
160D.
Madam ಬನ್ನಿ. ನಂಬರು ನಿಮಗೆ ಒಂದು 2 ಡೇಸ್ಗೆ ರೋಡ್ ಟ್ಯಾಕ್ಸ್ ಬರ್ತದೆ ಅಣ್ಣ. ನಂಬರ್ ಪ್ಲೇಟ್ ಬರೋಕ್ಕೆ 15 ದಿನ ಬರುತ್ತೆ.
ಮನೆಗೆ ಬರ್ತದ ಎಲ್ಲ?
ಮನೆಗೆ ಬರ್ತದೆ ಪೋಸ್ಟ್.
ಈಗ ಎಲ್ಲ ಓಪನ್ ಮಾಡ್ಬೋದಾ?
ನೋಡಿ ಅಣ್ಣ, ಮಾಡಿ. ಕಿಲೋಮೀಟರು ಶಿಫ್ಟು ಬ್ಯಾಟ್ರಿ ಗಾಡಿ ಸ್ಟಾರ್ಟ್ ಆಗುತ್ತೆ. ಸೈಡ್ ಸ್ಟ್ಯಾಂಡಲ್ಲಿ ಸೆನ್ಸರ್ ಹಾಕಿದ್ದಾರೆ. ಸೈಡ್ ಸ್ಟ್ಯಾಂಡ್ ಆನ್ ಆದರೆ ಆಟೋಮೆಟಿಕ್ಕಾಗಿ ಇಂಜಿನ್ ಆಫ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಸೆಲ್ಫ್ ತೊಗೊಳಲ್ಲ. ಇದು ಆಫ್ ಮಾಡಿ ಕ್ಲಿಕ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆನ್. ಗಾಡಿ ಓಡಿಸ್ಲಿಕ್ಕೆ ಮಾತ್ರ ಚಾರ್ಜ್ ಆಗ್ತದೆ. ನಿಲ್ಸಿರೋ ಗಾಡಿ ಸ್ಟಾರ್ಟ್ ಆದರೆ ಬ್ಯಾಟ್ರಿ ಫೋನ್ ಚಾರ್ಜ್ ಹಾಂ.
ಹೌದಾ? ನಾವು ತಗೊಂಡಿರೋ ಪೆಟ್ರೋಲ್ದು ಇದು
ಅಣ್ಣ, ಒಬ್ಬರಂತೆ ಕರ್ಕೊಳ್ಳೋಣ, ಅವರು ಬರ್ತಾರೆ.
ಪೆಟ್ರೋಲ್ ಎಷ್ಟೈತೆ ಇದ್ರಲ್ಲಿ?
ಏನು ಬೇಡ, ಇವ್ರು ಹೋಗಿ ಅಲ್ಲಿ ಇರ್ತಾರೆ, ಅಲ್ಲಿಂದ ಇಬ್ರು ಬರ್ತಾರೆ. ಇವರು ಹರ್ಷಿತ್ ಅಲ್ಲಿ ಇರ್ತಾರೆ, ಇವರು ಹರ್ಷಿತ್.
ಸರ್, ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು ಇವಾಗ ಪೆಟ್ರೋಲು?
ಮೇಡಮ್, 1 ಲೀಟ್ರ್ ಐತೆ ಅಣ್ಣ, ಒಂದು 30ರಿಂದ 35 ಕಿಲೋಮೀಟರ್ ಕೊಡಲ್ಲ. ನಿಮಗೆ ಫಸ್ಟೇ 55 ಕೊಡಲ್ಲ, ಒಂದು ಎರಡು ಸರ್ವಿಸ್ ಆಗ್ಬೋದು. ಏನು ಆಗ್ಲಿಂದ ವಿಡಿಯೋ ಮಾಡ್ತಾನೆ ಇದೆಯಾ?
ಗಾಡಿನಲ್ಲಿ ಹೆಲ್ಮೆಟ್ ಫ್ರೀ ಅಂತೆ ಫ್ರೆಂಡ್ಸ್.
ಯೂಟ್ಯೂಬ್ ಐತೆ ಮೇಡಮ್ ನಿಮ್ಮದು?
ಹಾ, ಹೌದು.
ಅಣ್ಣ, ಡಿಕ್ಕಿ ಬ್ಯಾಕ್ ಸೈಡ್ ಅಣ್ಣ, ತೆಗಿ
1,27,000 ಕಟ್ಟಿರೋದಕ್ಕೆ ಒಂದು ಹೆಲ್ಮೆಟ್ ಫ್ರೀ.
ಹ್ಞೂ.
ಮೇಡಮ್. ಇಲ್ಲಿ ಪೆಟ್ರೋಲ್ ಟ್ಯಾಂಕ್
ಇದಕ್ಕೆ ಇರೋದು.
ಎರಡು ಐತೆ.
ಅಲ್ಲಲ್ಲ.
ಅಲ್ಲಲ್ಲ, ಪೆಟ್ರೋಲಿಗೆ ಮತ್ತೆ ಗಾಡಿ ಸ್ಟಾರ್ಟಿಂಗಿಗೆ.
ಹಾಂ, ಒಂದೇ ಕಿ. ಹಿಂಗೆ ಆನ್ ಮಾಡಿದ್ರೆ ಬರುತ್ತೆ.
ಹಾಕಲ್ಲ?
ಹಾಂ, ಹಾಕು ಅಲ್ಲಿ.
ನೀವೇ ತೆಗೀರಿ, ನಾನು ಅದನ್ನ ತಗೋತೀನಿ.
ಫೋಟೋ ತಗೋತೀರಾ?
ತೆಗೀರಿ, ಪರವಾಗಿಲ್ಲ.
ಫೋಟೋಸ್ ತಗೋತೀರಾ? ಈ ಕಡೆ.
ನಾನು ಹೇಳ್ತೀನಿ.
ಇಬ್ರು ಆ ಕಡೆ ಫೋಟೋ ತೆಗಿಯಪ್ಪ ಫೋಟೋನ. ಬನ್ನಿ ಅಣ್ಣ, ಒಂದೇ ಅಲ್ಲ ನಿಮ್ಗೆ.
ಇದೇನಾ?
ಹಾಂ, ಹೇಳಿ.
ಈಗ
ಅವ್ರು ಅಂತ.
ಟಂಟಡಾಯ್! ನಮ್ಮ ಹೊಸ ಗಾಡಿ ಜೊತೆ ಒಂದು ಮೊದಲನೇ ಫೋಟೋ. ಸ್ಪೈ ಕೊಡಿ ಹೋಗ್ಲಿ, ಅದಕ್ಕೂ ಏನೋ ದುಡ್ಡು ಕೊಡ್ಬೇಕು ಅನ್ನುವಂಗ ಆಡುರಿ.
ವಾರಂಟಿ ಕಾರ್ಡ್ ನೋಡಲ್ಲ ಇದ್ದದ.
ಇರಿ, ಹಿಂಗ ಹಿಂಗ್ ಒಂದ್ ತಗೊಡ್.
ಹೊಸ ಗಾಡಿ ಬಂತು, ಕೇಳಿಸ್ತೈತಾ? ಹೊಸ ಗಾಡಿ ಬಂತು ಫ್ರೆಂಡ್ಸ್. ಅಪ್ಪಾಡ, ಈ ಇದು ಹಾಕೊಳ್ಳೋದೇ ಹಿಂಸೆ. ಇದೇನೋ ಓಪನ್ ಐತಲ್ಲ ಹೆಲ್ಮೆಟು. ಏನು ಮಾಡ್ತಾ ಇದೀಯಾ?
ದೇವಸ್ಥಾನ ಬಿಡ್ತೀನಿ, ಇನ್ನೊಂದು ಮುಂದಕ್ಕೆ ಹಾಕ್ತದ. ದೇವಸ್ಥಾನ ಹೋಯ್ತೀನಿ ನಾಲ್ಕು ಪೂಜೆ ಬೈತಾನ ಒಬ್ಬರು ಕೀ ಅದು ಇಟ್ಟೈತೆ.
ಯಾಕೆ?
ಮನೆಗೆ.
ಹಾಂ, ಆಯ್ತು. finally ಗಾಡಿ ಬಂತು.
ಸುಜುಕಿ.
ಹೆಂಗೈತೆ ಫ್ರೆಂಡ್? ಚೆನ್ನಾಗೈತಾ? ಕಲರ್ ಹೆಂಗ ಅನ್ನಿಸ್ತು? ಯಜಮಾನ್ ಸೋಮ್ನೆ ಇರೋ ಪಿಂಕು. ಯಜಮಾನ್ರು ಯೆಲ್ಲೋ ಕಲರ್ ಚೂಸ್ ಮಾಡಿದ್ರು. ಯೆಲ್ಲೋ ಕಲರ್ ಬೇಕು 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 ಅಂತ ಇದ್ರು. ಬಟ್ ಅಮ್ಮ, ತಂಗಿ, ಮಗಳು ಎಲ್ರದ್ದು ಆ್ಯಂಡ್ ನಂದು ಕೂಡ white and black colour combination ತುಂಬ ಇಷ್ಟ ಆಗಿತ್ತು. So finally white and ಬ್ಲ್ಯಾಕನ್ನೇ book ಮಾಡಿದ್ವಿ. ತುಂಬ ಫ್ಯಾಷನಬಲ್ ಆಗೈತೆ, ಟ್ರೆಂಡಿ ಆಗೈತೆ, ಅದೇನೇ ಖುಷಿಯಾಗಿತ್ತು. ಅದು ತೋರಿಸು. ಇದೂ ಸೇಮ್ ಪಿಂಚೆ, Suzuki Access 125. But ಇದನ್ನು ನೋಡಿ, ಅದನ್ನು ನೋಡಿ, ಎಷ್ಟೊಂದು ವ್ಯತ್ಯಾಸ ಐತೆ ಅಂತ.
I love this. ಆದರೆ ಏನಪ್ಪ ಅಂತಂದರೆ ಕೀ ಇಸ್ಕೊಳಕ್ಕೆ ನಮ್ಮ ಅಪ್ಪನೇ ಇರಬೇಕಾಗಿತ್ತು, ಅದು ಬೇಜಾರಾಯಿತು. ದುಡ್ಡು ಕೊಟ್ಟು ತಗೊಂಡು ನಮ್ಮ ಅಪ್ಪಂದು ಎಷ್ಟೋ ವರ್ಷಗಳ ಕನಸು ಫ್ರೆಂಡ್ಸ್, ಒಂದು ಚಂದ ಗಾಡಿ ತಗೋಬೇಕು ಅಂತ ಎಷ್ಟು ಸ್ಟ್ರಗಲ್ ಮಾಡಿದ್ದಾರೆ ಅಂತ ನಮಗೆ ಚಿಕ್ಕ ವಯಸ್ಸಿಂದ ನಮ್ಮ ಅಪ್ಪನ್ನ ನೋಡಿರೋದು. ನಾವು 4 ಜನ ಹೆಣ್ಮಕ್ಳು, 4 ಜನ ಹೆಣ್ಮಕ್ಳನ್ನ ಸಾಕಿ ಬೆಳೆಸಿ ಮದುವೆ ಮಾಡ್ಕೊಡೋದು, ಬೆಳ್ಸೋದು ಗಿಳ್ಸೋದೆಲ್ಲ ಒಂದ್ ಕಡೆಗೆ ತಳ್ಳಿದ್ರು ಮದುವೆ ಅಂತೂ ಖರ್ಚಾಕಿ ನಮ್ಮ ಅಪ್ಪನೇ ಮಾಡ್ಬೇಕಾ, ಯಾರು ಬರಲ್ವಾ, ಯಾರು ಆಗಲ್ವಾ, ಇದನ್ನ ನಾನು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ. ಸಾಕೋದು ಬೆಳೆಸೋದು ಯಾರೇ ಏನೇ ಮಾಡಿದ್ರು finally ಮದುವೆ ಅಂತ ಬಂದಾಗ ಯಾರ್ಯಾರು ಏನೇನು ಬರಲ್ಲ. ಸೊ 4 ಜನ ಹೆಣ್ಮಕ್ಳದ್ ಮದುವೆ ಮಾಡೋದು ಅಂತ ಅಂದರೆ ಹುಡುಗಾಟದ ಮಾತೇ ಅಲ್ಲ. ನಾವಪ್ಪ ಆ ಕಾಲದಿಂದ ರೂಪಾಯಿಗೆ ರೂಪಾಯಿ ರೂಪಾಯಿಗೆ ರೂಪಾಯಿ ಕೂಡಾಕಿ ಕೂಡಾಕಿ 4 ಜನದ ಮಕ್ಕಳು 4 ಜನ ಹೆಣ್ಮಕ್ಳದ್ ಮದುವೆ ಮಾಡಿ ಇವಾಗ ಒಬ್ಬೊಬ್ರಿಗೆ ಮಾಡೋಕ್ಕೇನೆ ಕಷ್ಟ, ಒಬ್ಬೊಬ್ರದ್ದು ಮಾಡೋಕ್ಕೇನೆ ತುತ್ಕಟ್ಟು ಅಂತ ಇರ್ತಾರೆ. ಅದ್ರ ಜೊತೆಗೆ ಒಬ್ಬೊಬ್ರದ್ದು ಮಾಡಿನೇ ನಾವು ಹಂಗೆ ಮಾಡಿದ್ವಿ ಹಿಂಗೆ ಮಾಡಿದ್ವಿ ಅಂತಾರೆ. ಬಟ್ ನಮ್ಮ ಅಪ್ಪ 4 ಜನದ್ದು ಅದರಲ್ಲಿ ಅದಕ್ಕಾಗಿ ನಾನು ಒಬ್ಳದೇ ದೇವಸ್ಥಾನದಲ್ಲಿ ಫ್ರೆಂಡ್ಸ್, ನಮ್ಮ ಅಕ್ಕಂದು ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡವ್ರೆ, ತುಂಬ ಚೆನ್ನಾಗಿ ಮಾಡವ್ರೆ. ಆ್ಯಂಡ್ ನನ್ನ ತಂಗಿರಿಬ್ರದ್ದು ಅಷ್ಟೇ, ಎಲ್ರದ್ದು ತುಂಬ ಚೆನ್ನಾಗಿ ಮಾಡವ್ರೆ. ಅದರಲ್ಲೂ ನನ್ನ ಕೊನೆ ತಂಗಿ ಮದುವೆ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ರು. ತುಂಬ ಒಡವೆ ಎಲ್ಲ ಕೊಟ್ಟು, ಬೆಳ್ಳಿ ಎಲ್ಲ ಕೊಟ್ಟು, ಚೌಟ್ರಿನಲ್ಲಿ ಇಬ್ಬರು ತಂಗಿರ್ದು ಚೌಟ್ರಿನಲ್ಲೇ ಮಾಡಿದ್ದು. ಬಟ್ ನನ್ನ ಕೊನೆ ತಂಗಿದು ಎಂಗೇಜ್ಮೆಂಟು ಮದುವೆ ಎಲ್ಲ ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಾಯಿತು. 4 ಜನದ್ದು ಅಷ್ಟೆಲ್ಲ ಖರ್ಚಾಕಿ ಮದುವೆ ಮಾಡಿ ದೇವಸ್ಥಾನದಲ್ಲಿ ಆಯಿತು ಅನ್ನೋದು ಬಿಟ್ಟರೆ ಇನ್ನೇನು ಬಟ್ಟೆ ತರೋದು, ಒಡವೆ ತಗೋದು ಎಲ್ಲ ಇದ್ದೇ ಇರುತ್ತಲ್ವ. ಅಷ್ಟೆಲ್ಲ ಖರ್ಚಿನ ನಡುವೆನಲ್ಲೂ ಕೂಡ ರೂಪಾಯಿಗೆ ರೂಪಾಯಿ ರೂಪಾಯಿಗೆ ರೂಪಾಯಿ ಕೂಡಾಕಿ ನಮ್ಮಪ್ಪ ಒಂದಿಷ್ಟು ಜಾಗ ಅಂತ ಕಳಿದೆ, ಅದನ್ನೂ ಕೂಡ ನನ್ನ ಮಕ್ಳುಗಳಿಗೆ ಅಂತಲೇ ಸೇವ್ ಮಾಡಿಟ್ಟವ್ರೆ. ಅದಕ್ಕೆ ನನಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ತುಂಬ ಹೆಮ್ಮೆಯಿಂದ ಹೇಳ್ತೀನಿ ನಮ್ಮ ಅಪ್ಪನ ಮಗಳು ಅಂತ. ತುಂಬ ಖುಷಿ ಆಯ್ತೈತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇದೇನು ದೊಡ್ಡದ ಅಂತ ತುಂಬ ಜನಕ್ಕೆ ಅನ್ನಿಸ್ಬೋದು, ತುಂಬ ಜನದ್ದು ಅಭಿಪ್ರಾಯ ಆಗ್ಬೋದು, ಏನು ಇಷ್ಟ ತಗೊಂಡಿರೋದಕ್ಕೆ ಇಷ್ಟೆಲ್ಲ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಅವ್ರ ಅಪ್ಪನ ಬಗ್ಗೆ ಅಂತ. ಬಟ್ ಒಬ್ಬ ರೈತ ಆಗಿದ್ಕೊಂಡು ಜಮೀನಲ್ಲಿ ಏನು ನಾವು ಸಂಪಾದನೆ ಮಾಡ್ಬೋದು ಹೇಳಿ? ಹತ್ತಿ ಬೆಳೆಯೋದಿರ್ಬೋದು, ಹೊಗೆ ಸೊಪ್ಪಿರ್ಬೋದು, ಅವರೆಕಾಯಿ, ತೊಗರಿಕಾಯಿ ಮತ್ತು ಭತ್ತ, ಇದನ್ನೆಲ್ಲ ರೂಪಾಯಿಗೆ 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 ರೂಪಾಯಿ ಅಂತೆಲ್ಲ ಮಾರೋರೆ ಫ್ರೆಂಡ್ಸ್ ಆಗಿನ ಕಾಲದಲ್ಲಿ, ನಮಗೆ ಗೊತ್ತು ಅದು. ಇವಾಗ 50 ರೂಪಾಯಿ 55 ರೂಪಾಯಿ ಕೆಜಿ ಅವರೆಕಾಯಿ. ಬಟ್ ಅವಾಗ ಮೂಟೆಗಟ್ಟಲೆ 50 ಕೆಜಿ ಮೂಟೆನೇ 500 ರೂಪಾಯಿಗೆ ತಗೊಳ್ಳೋರು ಇರ್ತಿರ್ಲಿಲ್ಲ. ಅದನ್ನು ನಮ್ಮಪ್ಪ ತಲೆ ಮೇಲೆ ಹೊತ್ಕೊಂಡೋಗಿ ಮಾರ್ಬಿಟ್ಟು ಬರ್ತಿದ್ರು. ಅದೆಲ್ಲ ನಮಗೆ ಒಳಗಡೆ ಎಷ್ಟು ನಮ್ಮಪ್ಪ ಎಷ್ಟು ನಮಗೋಸ್ಕರ ಸ್ಟ್ರಗಲ್ ಆಗಿದ್ದಾರೆ ಅಂತ ಅಂದರೆ, ಹೊರಗಡೆ ಎಲ್ಲಾದರೂ ಈ ಕಡೆನೇ ಪಾಪಪ್ಪ, ಈ ಕಡೆ ಪಾಪಪ್ಪ ಅಲ್ಲಿ ಚೆನ್ನಾಗಿ ಕಾಣಲ್ಲ. ಹೊರಗಡೆ ಎಲ್ಲಾದರೂ ಓಡಾಡಿದ್ರೆ ಬಸ್ ಚಾರ್ಜ್ ಕೊಟ್ಟರೆ ಬಸ್ ಚಾರ್ಜ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ನಮ್ಮಪ್ಪ ನಡ್ಕೊಂಡು ಓಡಾಡೋರು. ನಮ್ಮನ್ನು ಅಷ್ಟೇ, ನಮ್ಮನ್ನು ಹೊರಗಡೆ ಕರ್ಕೊಂಡೋದ್ರೆ ನನ್ನ ಮಕ್ಳನ್ನ ನಡೆಸ್ಬೇಕು ಅಂತ ನಮ್ಮಪ್ಪ ನಮ್ಮ ಹೆಗ್ಲು ಮೇಲೆ ಕೂರಿಸ್ಕೊಂಡು ಎಷ್ಟು ದೂರ ಹೋಯ್ತಾರೋ ಅಷ್ಟು ದೂರ ಹೆಗ್ಲು ಮೇಲೆ ಕೂರಿಸ್ಕೊಂಡು ನಮ್ಮಪ್ಪ ನಮ್ಮನ್ನು ನಡೆಸ್ತಾನೆ ನಡ್ಕೊಂಡು ಹೋಗೋರು. ಅದೆಲ್ಲ ಇವಾಗ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ಕಷ್ಟಪಟ್ಟವ್ರೆ. ಆ ರೀತಿನಲ್ಲಿ ಸಂಪಾದನೆ ಮಾಡಿರೋದು, ಆ ರೀತಿನಲ್ಲಿ ಕೂಡಿಟ್ಟಿರೋದು ದುಡ್ಡನ್ನೆಲ್ಲ. ಅಷ್ಟೆಲ್ಲ ಇದ್ರೂ ನಮ್ಗೊಂಚೂರು ಕಷ್ಟ ಬರ್ದೇ ಇರೋ ರೀತಿನಲ್ಲಿ ಮದ್ವೆ ಆಗಿರ್ಬೋದು, ಮಕ್ಳಾಗಿರ್ಬೋದು, ಬಾಣಂತನ ಆಗಿರ್ಬೋದು, ಎಲ್ಲಾನು ಮಾಡಿ ಕಡಿಮೆ 6 ಜನ 7 ಜನ ಮಕ್ಳು ಬಾಣಂತನ ಮಾಡೋರೆ. 7 ಜನ ಮಕ್ಳಿಗೆ ಬಾಣಂತನ ಮಾಡಿ ಎಲ್ಲ ಹೆಣ್ಮಕ್ಳು ಮಕ್ಳಿಗೂ ಕತ್ತಿಗೆ ಚೈನ್ ಮಾಡಿಸಿ, ಕೈಗೆ ಉಂಗುರ ಮಾಡಿಸಿ ಎಲ್ಲಾನು ಮಾಡೇನೆ ಕಳ್ಸೋರೆ. ಯಾರನ್ನು ಹಾಗೇನೂ ಕಳಿಸಿಲ್ಲ ನಮ್ಮಪ್ಪ. ಇದನ್ನೆಲ್ಲ ಹೇಳ್ಕೊಳ್ಳೋದಿಕ್ಕೆ ನನಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ ಆ್ಯಂಡ್ ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ನಮ್ಮಪ್ಪ ಅಷ್ಟು ಕಷ್ಟ ಬಿದ್ದಿರೋದು ಪೂರ್ತಿ ಬರೀ ಮಕ್ಳುಗಳಿಗೋಸ್ಕರನೇ, ಮಕ್ಳಿಗೋಸ್ಕರ ಮೊಮ್ಮಕ್ಳಿಗೋಸ್ಕರ ಅಂತ ಅಂದ್ಕೊಂಡು ತುಂಬ ಸ್ಟ್ರಗಲ್ ಪಟ್ಟವ್ರೆ ಆಗಿನಿಂದ. ಅದಾದಮೇಲೆ ಬರ್ತಾ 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 ಒಂದು ಸೈಕಲ್ಲು ಅಂತ ಬಂತು. ಸೈಕಲ್ ತುಳಿತಿದ್ರು. ನಮ್ಮ ತೋಟ ತುಂಬ ದೂರ, ತುಂಬ ದೂರ ಅಂತಂದರೆ ಮಿನಿಮಮ್ ಅಂದರೂ ಒಂದು 2-3 ಕಿಲೋಮೀಟ್ರು ತೋಟ ಆಗುತ್ತೆ. ತೋಟ 2-3 ಕಿಲೋಮೀಟ್ರು ಅದು ಆ ಕಡೆ ಆದರೆ, ಈ ಕಡೆ ಗದ್ದೆ, ಗದ್ದೆನೂ ಅಷ್ಟೇ. ಗದ್ದೆ ಮಿನಿಮಮ್ ಅಂದರೆ ಹತ್ತತ್ರ ಅದನ್ನು 2-3-4 ಕಿಲೋಮೀಟರನ್ನೇ ಆಗ್ಬೋದು ಅಂದ್ಕೊಳ್ಳಿ. ಅಷ್ಟು ಪೂರ್ತಿ ಅವಾಗೆಲ್ಲ ನಡ್ಕೊಂಡು ನಡ್ಕೊಂಡೇ ಓಡಾಡ್ತಾಯಿದ್ರು. ನಮ್ಮ ಅಮ್ಮನೂ ಅಷ್ಟೇ, ನಮ್ಮ ಅಪ್ಪನೂ ಅಷ್ಟೇ, ನಡ್ಕೊಂಡು ನಡ್ಕೊಂಡೇ ಓಡಾಡ್ತಾಯಿದ್ರು. ಆಮೇಲೆ ಒಂದು ಸೈಕಲ್ ತೊಗೊಂಡ್ರು, ಸೈಕಲ್ ತುಳ್ಕೊಂಡು ತುಳ್ಕೊ ಓಡಾಡ್ತಾಯಿದ್ರು. ಅದಾದಮೇಲೆ ಈಗ ಒಂದು 9 ವರ್ಷ ಆಯಿತು ಅಂದ್ಕೊಳ್ಳಿ. 9 ವರ್ಷದ ಹಿಂದೆ ಈ ಕಡೆಗೆ ಒಂದು ಸ್ಕೂಟಿ ಅಂತ ಬಂತು. ಅದು ನಮ್ಮ ಅಕ್ಕ ಕೊಟ್ಟಿದ್ದು. ಅವಳು ಹೊಸದನ್ನ ತಗೊಂಡು, ಅವಳದು ಹಳೆ ಗಾಡಿ ಏನಿತ್ತು ಅದನ್ನು ನೀನು ಯೂಸ್ ಮಾಡಪ್ಪ, ಸೈಕಲ್ ಗೀಕಲ್ ಹೊಡ್ಕೊಂಡು ಇನ್ನೂ ಎಷ್ಟು ದಿನ ಓಡಾಡ್ತಿರ್ತೀಯ, ಗದ್ದೆಗೆ ಹೊಲಕ್ಕೆ ಎಲ್ಲವ ಅಂತ ಅಂದ್ಬಿಟ್ಟು ಅವಳು ಕೊಟ್ಟಳು. ಅದನ್ನು ಓಡಿಸಾಡ್ತಾ ಇತ್ತು. ಬಟ್ ನಮ್ಮ ಅಪ್ಪನಿಗೆ ಹೊಸ ಗಾಡಿ ತಗೋಬೇಕು ಅಂತ ತುಂಬ ಅಂದರೆ ತುಂಬಾ ಆಸೆ ಇತ್ತು ಫಸ್ಟ್. ಎಷ್ಟು ಅಂತ ಅಂದರೆ, ಆದರೆ ಏನಪ್ಪ ಅಂತಂದರೆ ದುಡ್ಡು ಇರಲಿಲ್ಲ ಅಂತಲ್ಲ, ಇತ್ತು. ಅದನ್ನ ಹಾಕ್ಬಿಟ್ರೆ ಇನ್ನೇನಕ್ಕಾದ್ರೂ ಖರ್ಚಿಗೆ ಬೇಕಲ್ಲ, ಇನ್ನೇನು ಮಾಡೋದು, ಇದಕ್ಕೆ ಗಾಡಿಗೆ ಹಾಕ್ಬಿಟ್ರೆ ಅದು ಇನ್ನೇನಕ್ಕಾದ್ರೂ ಆಯ್ತದಲ್ಲ, ಏನು ಮಾಡೋದು ಅನ್ನೋ ಒಂದು ಮೈಂಡ್ ಥಿಂಕಲ್ಲೇ ಇಷ್ಟು ದಿನ ತಳ್ಕೊಬಂದರು. ನಿನ್ನೆ ನನ್ನ ಲಾಸ್ಟ್ ವೀಡಿಯೋನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ನಿನ್ನೆ ವೀಡಿಯೋನಲ್ಲೂ ಅಷ್ಟೇ ನಮ್ಮ ಅಪ್ಪ ಅದನ್ನು ಬೋರ್ ತೆಗ್ಸೋಕ್ಕೆ ಅಂತ ಇಟ್ಟಿದ್ರಂತೆ ದುಡ್ಡನ್ನ. ಅದನ್ನೇ ಹೇಳಿದ್ರು, ಬೋರ್ ತೆಗ್ಸೋದ ಅನ್ಕೊಂಡಿದ್ದೆ ಪಾಪ, ಕೊನೆಗೆ ಅತ್ತಾಗಿ ಹೋಗ್ಲಿ ಅಂತ ಅಂದ್ಬಿಟ್ಟು ಗಾಡಿಗೆ ಹಾಕ್ಬಿಡ್ತಾ ಇದ್ದೀನಿ, ಗಾಡಿನೇ ತಗೊಬಿಡೋಣ ಅತ್ತಾಗಿ.
ಎಲ್ರದ್ದು ಏನಣ್ಣ ಏನು ಗಾಡಿ ಓಡಿಸ್ತಿ ಗಾಡಿ ಓಡಿಸ್ತಿ ಅಂತ ಇರ್ತಾರೆ. ಆ್ಯಂಡ್ ನಮ್ಮ ಅಮ್ಮನಿಗೆ ತುಂಬ ಆಸೆ ಇತ್ತು. ನಮ್ಮಮ್ಮ ಯಾವತ್ತೂ ಹೇಳ್ಕೊಂಡಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಆಯ್ತಿತ್ತೆ ನಮ್ಮ ಅಮ್ಮನೂ ಕೂಡ. ನಮ್ಮ ಅಮ್ಮನೂ ಅಷ್ಟೇ, ಅವಾಗಿನಿಂದ ನಮ್ಮ ಅಪ್ಪನಿಗೆ ನಂಗೆ ಅದು ಬೇಕು ಇದು ಬೇಕು, ಬಹುಶಃ ಬೇರೆ ಹೆಣ್ಮಕ್ಳು ಥರ ಬೇರೆ ಹೆಂಗಸ್ರ ಥರ ಅದು ಬೇಕು ಇದು ಬೇಕು ಅಂತ ಏನಾದರೂ ಹಿಂಸೆ ಮಾಡಿದ್ದಿದ್ರೆ ನಮ್ಮ ಅಪ್ಪನೂ ಇಷ್ಟೆಲ್ಲ ಸೇವೆ ಮಾಡಿ ಮಕ್ಕಳನ್ನ ಇಷ್ಟು ಮಟ್ಟಿಗೂ ಒಂದು ಅವ್ರಿಗೂ ಒಂದೊಂದು ಸ್ಥಾನನ ಕಲ್ಪಿಸ್ಕೊಟ್ಟು ನಮ್ಮ ಅಪ್ಪನೂ ಇಷ್ಟು ಮಟ್ಟಿಗೂ ಇರೋಕ್ಕಾಗ್ತಿರ್ಲಿಲ್ವೇನೋ ಬಹುಶಃ. ನಮ್ಮಮ್ಮನೂ ತುಂಬ ಸ್ಟ್ರಗಲ್ ಪಟ್ಟಿದ್ದಾರೆ ನಮ್ಮ ಅಪ್ಪನ ಜೊತೆಲಿ. ನಮ್ಮ ಅಪ್ಪನ ಹತ್ರ ಅಲ್ಲಿ ಇವತ್ತಿನ ತನಕ ಒಂದು ಸೀರೆ ಅಂತಲೂ ಕೇಳಿಲ್ಲ ಫ್ರೆಂಡ್ಸ್ ನಮ್ಮ ಅಮ್ಮ. ನಮ್ಮ ಅಮ್ಮನೂ ನಮ್ಮ ಅಪ್ಪನ ಜೊತೆ ಅಷ್ಟೇ ನಮ್ಮ ಹೊಂದಾಣಿಕೆಯಿಂದ ನಮ್ಮ ಅಪ್ಪನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಅವ್ರಿಗೆ ಏನು ಹಿಂಸೆ ಕೊಡದೆ ಇಷ್ಟೆಲ್ಲ ಮಾಡಿ ಇವತ್ತು ಇದೊಂದು ಗಾಡಿ ಅಂತ ಆಸೆ ಪಟ್ಟಿತ್ತು, ಅದು ತಗೊಂಡೈತೆ, ಅದು ಖುಷಿ ಐತೆ. ಎಷ್ಟು ಹೇಳಿದ್ರು ಕಡಿಮೆನೆ. ನಮ್ಮ ಅಪ್ಪ ಕೀ ಇಸ್ಕೊಳ್ಳುವಾಗಿರ್ಬೇಕಾಗಿತ್ತು, ಅದೊಂದೇ ನನಗೆ ಬೇಜಾರೈತೆ ಇರೋದು. ಅಷ್ಟು ದುಡ್ಡು ಕೊಟ್ಟು ಗಾಡಿ ತಗೊಂಡು ಕೀ ಇಸ್ಕೊಳ್ಳೋದೊಂದು ಫೋಟೋ ತಗೊಳ್ಳಿಲ್ಲ ನಮ್ಮ ಅಪ್ಪ, ಬೇಜಾರಾಗ್ತೈತೆ, ಬಟ್ ಪರವಾಗಿಲ್ಲ. ಅಂತ ಪೂಜೆ ಮಾಡ್ಸೋಕ್ಕೇನೆ ಅಪ್ಪ ಹೇಳಿತ್ತು, ಪೂಜೆ ಮಾಡಿಸಿ ಇವತ್ತು ಗಾಡಿನ ನಾನು ಬಂದು ತಗೊಂಡೋಗ್ತೀನಿ ಅಂತ. ಬಟ್ ಹಸ್ಬೆಂಡ್ ಹೋಗ್ತಾ ಇಲ್ಲ, ಬೇಡ ನಿಮ್ಮ ಅಪ್ಪನೇ ಬರಲಿ, ಅಮ್ಮನೂ ಕರ್ಕೊಬರಕ್ಕೆ ಹೇಳು, ನಿಮ್ಮ ಅಪ್ಪನೂ ಅಮ್ಮನೂ ಪೂಜೆ ಮಾಡಿಸ್ಬಿಟ್ಟು ಗಾಡಿ ತಗೊಂಡೋಗ್ಲಿ ಅಂತ ಹೇಳಿ ಹಸ್ಬೆಂಡ್ ಹೋಗ್ತಾ ಇಲ್ಲ. ಹಂಗಾಗಿ ಹಂಗೇನೆ ತಗೊಂಡು ಬಂದ್ವಿ. ಹಂಗೂ ನಾನು ಹೇಳಿದೆ, ಆಂದೂರಿನಲ್ಲಿ ಗಣಪತಿ ದೇವಸ್ಥಾನ ಐತೆ, ಇವಾಗ ಸಂಜೆ ಹೆಂಗೋ 5 ಗಂಟೆಗೆ ಬಾಗ್ಲು ತೆಗಿಯುತ್ತಲ್ವಾ, ಸೊ ಮಾಡಿಸ್ಕೊಬರೋಣ ಅಂತ. ಮತ್ತು ಹಸ್ಬೆಂಡ್ ಬೇಡ, ಅಪ್ಪನೇ ಬರಲಿ, ಅವ್ರು ಬಂದಮೇಲೆ ಪೂಜೆ ಮಾಡಿಸಿದ್ರಾಯ್ತು, ಸುಮ್ಮನಿರು ಬೇಡ ನಿಂಗೆ ಗೊತ್ತಾಗಲ್ಲ ಅಂತ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಅವ್ರಿಗೂ ಸೆಂಟಿಮೆಂಟ್ ಇರುತ್ತಲ್ವ, ನಮ್ಮ ಮಾವ ಅಷ್ಟು ಕಷ್ಟಪಟ್ಟು ತಗೊಂಡವ್ರೆ ಅಂತ ಹೇಳಿ ಹಂಗಾಗಿ ಬೇಡ ಅಂತಂದ್ರು. ಸರಿ ಅಂತ ಸುಮ್ಮನೆ ಆದ್ವಿ. ಈಗ ಅಕ್ಕಂಗೆ ತಂಗಿಗೆ ಮಗಳಿಗೆ ಎಲ್ಲರೂ ವೀಡಿಯೋ ಕಾಲ್ ಮಾಡಿ ತೋರಿಸ್ಬೇಕು. ತುಂಬ ಅಂದರೆ ತುಂಬ ಖುಷಿ ಆಯ್ತಾರೆ, ತುಂಬ ಸಂತೋಷ ಪಡ್ತಾರೆ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ನಮ್ಮ ಅಪ್ಪನ ಅಷ್ಟು ವರ್ಷದ ಕಷ್ಟಕ್ಕೆ, ಅಷ್ಟು ವರ್ಷದ ಶ್ರಮಕ್ಕೆ ಇದೊಂದು ದೊಡ್ಡ ಮಟ್ಟದ ಪ್ರತಿಫಲ ಅಂತಲೇ ಹೇಳ್ತೀನಿ ನಾನು. ಬೇರೆಯವ್ರಿಗೆ ಅದು ಸ್ಮಾಲ್ ಅನಿಸ್ಬೋದು, ಬಟ್ ನಮಗೆ ನಮ್ಮ ಅಪ್ಪನಿಗೆ ಅದು ಒಂದು ದೊಡ್ಡ ಖುಷಿನೇ ತಂದು ಕೊಡುತ್ತೆ. ನಮ್ಮ ಅಪ್ಪನ ದೊಡ್ಡ ಖುಷಿನೇ ಇದೆ, ನಮ್ಮ ಅಪ್ಪನಿಗೂ ನಮ್ಮ ಅಮ್ಮನಿಗೂ ದೊಡ್ಡ ಖುಷಿನೇ. ಅಷ್ಟೆಲ್ಲ ಕಷ್ಟಪಟ್ಟು ಕಾಲ್ನಡಿಗೆಲೆ ಕಿಲೋಮೀಟ್ರು ಕಿಲೋಮೀಟ್ರು 50 ಕಿಲೋಮೀಟ್ರ್ ಅಲ್ಲಿ 60 ಕಿಲೋಮೀಟ್ರ್ ನಮ್ಮನ್ನ ಹೆಗ್ಲ ಮೇಲೆ ಕೂರಿಸ್ಕೊಂಡು ನಡೆದಿದ್ದಾರೆ ಫ್ರೆಂಡ್ಸ್. ನಾವು ಅದನ್ನು ನೋಡಿದ್ದೀವಿ, ನಾವು ಅಪ್ಪ ಹೆಗ್ಲ ಮೇಲೆ ಕೂರಿಸ್ಕೊಂಡು ನಮ್ಮನ್ನು ನಡ್ಕೊಂಡು ಹೋಗ್ತಾ ಇದ್ದಿದ್ದು, ಅದನ್ನೆಲ್ಲ ನೋಡಿದ್ದೀವಿ, ಅದೆಲ್ಲ ನಮಗೆ ಗೊತ್ತಿದೆ. ಹಂಗಾಗಿ ಅದ್ರ ಮುಂದೆಲ್ಲ ಇದು ದೊಡ್ಡ ಉಡುಗೊರೆನೇ ನಮ್ಮ ಅಪ್ಪನಿಗೂ ನಮ್ಮ ಅಕ್ಕನಿಗೂ.
ನಮ್ಮ ಅಪ್ಪನ ಕಡೆಯಿಂದ ನಮ್ಮ ಅಮ್ಮನಿಗೆ. ಖುಷಿ ಆಗ್ತೈತೆ, ಚೆನ್ನಾಗೈತೆ. ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು? ತುಂಬ ಜಾಸ್ತಿನೇ ಮಾತಾಡಿದೆ ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ಆಗಿನ ದಿನಗಳೆಲ್ಲನೂ ನೆನೆಸ್ಕೊಂಡ್ರೆ ಏನೂ ಇಲ್ಲ ಅಂತಲ್ಲ. ನಮ್ಮ ಅಪ್ಪ ಹೇಳ್ತಾ ನಮಗೆ ಬೇಕಾದಷ್ಟು ಜಮೀನು ಐತೆ, ಬಟ್ ನಮ್ಮ ಅಪ್ಪ ಮಾರಕ್ಕೆ ಇಷ್ಟ ಇಲ್ಲ. ಇವಾಗ್ಲೂ ಮಾರಿದ್ರೆ ಎಲ್ಲ ಕೋಟಿ ಕೋಟಿಗೆ ಹೋಗುತ್ತೆ. 1 ರೂಪಾಯಿಂದ 2 ರೂಪಾಯಿ ನಾನು ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಏನೂ ಇಲ್ಲ ಅಂತಲ್ಲ. ನಮ್ಮ ಅಪ್ಪನ ಹತ್ರ ಬೇಕಾದಷ್ಟು ಐತೆ, ಗದ್ದೆ ಐತೆ, ತೋಟ ಐತೆ, ಹೊಲ ಐತೆ ಅಲ್ವೇನೋ, ಮನೆ ಅರ್ಧ ಊರ್ ಮನೆ ಐತೆ ಫ್ರೆಂಡ್ಸ್, ಎಲ್ಲ ಐತೆ. ಬಟ್ ನಮ್ಮ ಅಪ್ಪ ಮಾರಲ್ಲ, ಮಾರಕ್ಕೆ ಇಷ್ಟ ಇಲ್ಲ. ನಮಗೂ ಹೇಳಿರೋದು ಅದೇನೆ, ಯಾರೂ ಮಾರಬೇಡಿ ಪಾಪ, ಅದನ್ನ ಇಟ್ಕೊಳ್ಳಿ ಅಂತ, ಮಕ್ಳುಗಳಿಗೈತೈತೆ ಅಂತ. ನಮ್ಮದು ಮೇನ್ ರೋಡಲ್ಲೇ ಇರೋದು ಜಮೀನು ತೋಟ ಎಲ್ಲ. ಇವಾಗ ನಾವೇನು ತುಂಬ ಹುಡ್ಕಾಡಿ ಪಡ್ಕಾಡಿ ಅಲ್ಲದೆ ಅರ್ಜೆಂಟ್ಗೆ ಅರ್ಜೆಂಟಿಗೆ ಮಾರ್ಬಿಡ್ತೀನಿ ಅಂತ ಅಂದರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಆಸ್ತಿ ಐತೆ. ಬಟ್ ನಮ್ಮ ಅಪ್ಪನಿಗೆ ಒಂದು ಸ್ವಲ್ಪನೂ ಕಳೆಯೋದು ಇಷ್ಟ ಇಲ್ಲ. ಒಂದೊಂದು ಹೆಣ್ಮಕ್ಳು ಇಟ್ಕೊಂಡಿರೋರೇನೆ ಅದು ಇದು ಮಾರಿ ಮಟ್ಟಿ ಮದುವೆ ಮಾಡಿ ನಾವು ಹಂಗೆ ಮಾಡ್ದೋ ಹಿಂಗೆ ಮಾಡ್ದೋ ಅಂತಾರೆ. ಬಟ್ ನಾವು ಅಪ್ಪ ನಾಲ್ಕು ನಾಲ್ಕು ಜನಕ್ಕೆ ಹೆಣ್ಮಕ್ಳು ಮಾಡಿದ್ರು ಒಂದಿಷ್ಟು ಏನೂ ಮಾರದೆ ತಾನು ಏನು ಬೆಳೆದು ಏನು ಸಂಪಾದನೆ ಮಾಡ್ತಾ ಐತೆ ಅದರಲ್ಲಿ ಸೇವಿಂಗ್ಸ್ನ ಮಾಡಿ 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 ಇಷ್ಟ್ರ ಮಟ್ಟಿಗೆ ಎಲ್ಲರಿಗೂ ಒಂದೊಂದು ದಾರಿ ತೋರಿಸೈತೆ ಹೆಣ್ಮಕ್ಳುಗಳಿಗೆ. ಖುಷಿ ಐತೆ ಐತೆ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಆ್ಯಂಡ್ ಗಾಡಿ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಅಪ್ಪನ ಬಗ್ಗೆ ಇನ್ನೂ ಹೇಳ್ತೀನಿ ಅಂದರೆ ತುಂಬ ತುಂಬಾ ಮಾತುಗಳು ಬರ್ತವೆ. ಬಟ್ ಸಾಕು, ನೀವೇನೇ ಮೇಲೆ ಬೈಕ್ ಹತ್ತೀರಲ್ವಾ. ಗಾಡಿ ಹೆಂಗೈತೆ? ಸುಜುಕಿ ಆಕ್ಸಿಸ್ 125 ಐದುನುವೆ.
120.
125 ಹಾಕಿಲ್ಲ, ಸುಜುಕಿ ಆಕ್ಸಿಸ್ ಆಯಿತಾ. ಪ್ರೈಸ್ ಬಂದು 1,27,000. 1,27,000ಲ್ಲಿ ಅವರು ಎಷ್ಟು ಹಿಡಿದ್ರು? 1,000, 2,000 ಆ್ಯಂಡ್ 2,000, 1 ಲಕ್ಷದ 2,400 ರೂಪಾಯಿ ಸ್ಥಗಿತಗೊಳಿಸಿದ್ರು, ಕಟ್ ಮಾಡಿದ್ರು. 2,400 ರೂಪಾಯಿ ಕಟ್ ಮಾಡಿ 1,04,500, 24,500ಗಳನ್ನ ನಾವು ಈ ಗಾಡಿಗೆ ಕಟ್ಟಿರುವಂಥದ್ದು. ಡೌನ್ ಪೇಮೆಂಟಲ್ಲಿ ತೊಗೊಂಡಿಲ್ಲ. ಡೌನ್ ಪೇಮೆಂಟೆಲ್ಲ ಬೇಡ, ಎಕ್ಸ್ಟ್ರಾ ಆಯ್ತದೆ. ನಾನು ಹೇಳಿದ್ನಲ್ಲ ಆಗಲೇ, ನಮ್ಮಪ್ಪ ರೂಪಾಯಿಗೆ ರೂಪಾಯಿನೂ ಕೂಡಾಕತ್ತೆ ಅಂತ, ಎಕ್ಸ್ಟ್ರಾ ಆಗುತ್ತೆ, ಅವರು ಇಂಟ್ರೆಸ್ಟ್ ಚಾರ್ಜ್ ಎಲ್ಲ ಹಾಕ್ತಾರಲ್ಲ, ಬೇಡ ಅಂತ ಹೇಳಿ ಫುಲ್ಲು ಅಮೌಂಟ್ ಪೇ ಮಾಡಿ ಗಾಡಿ ತೊಗೊಂಡಿರೋದು. 1,24,500 ರೂಪಾಯಿಗಳನ್ನ ಕೊಟ್ಟು ಈ ಗಾಡಿನ ಪರ್ಚೇಸ್ ಮಾಡಿರೋದು. ಓಕೆ ಫ್ಯಾಮ್, ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರ ಜೊತೆ ಮಾತಾಡಿ, ವಿಡಿಯೋ ಕಾಲ್ ಮಾಡಿ ಮಾತಾಡಿ ಎಲ್ಲ ಮುಗೀತು. ಟೈಮು ಕೂಡ ಆಗಿದೆ. ಇನ್ನು ಮಾಮೂಲಿ ಹೆಣ್ಮಕ್ಳು ಮನೆ ಕೆಲಸ ಇದ್ದೇ ಇರುತ್ತೆ.
ಅಡುಗೆ ಊಟ ತಿಂಡಿ ನೋಡೋಣ. ಹಾಗಾಗಿ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಆಫ್ಕೋರ್ಸ್ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಇವತ್ತು. ಅಕ್ಕ ಮತ್ತು ತಂಗಿ ಕೂಡ ತುಂಬ ಅಂದರೆ ತುಂಬಾ ಖುಷಿ ಪಡ್ತಾಯಿದ್ರು. ಹೆಣ್ಣು ಮಕ್ಳುಗಳಿಗೆ ಯಾಕೆ ಖುಷಿಯಾಗಲ್ಲ ಹೇಳಿ? ಅಪ್ಪ ಏನೋ ಅಂತ ತಗೊಂಡ್ರು ಅಂದರೆ ಅಲ್ವಾ? ನಮಗೂ ಕೂಡ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಇವಾಗ ಸ್ವಲ್ಪ ಮನೆ ಕೆಲಸ ನೋಡೋಣ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye, love you all.